Hi everyone, good morning. ನಾನಿವತ್ತು ನಮ್ಮೂರಿಗೆ ಹೋಗಿದ್ದೆ. ನಮ್ಮೂರಲ್ಲಿ ಇವತ್ತಿನ ನನ್ನ ಶಾರ್ಟ್ ವ್ಲಾಗ್ನಲ್ಲಿ ಸೋರೆ ಗಿಡದ ಉಪಯೋಗಗಳನ್ನ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಸೋರೆ ಗಿಡದ ಎಲೆಗಳನ್ನ ನಾನು ತುಂಬ ದಿನದಿಂದ ಯೂಸ್ ಮಾಡ್ತೀನಿ. ನಾವು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ನಿಮಗೆಲ್ಲ.
ಈ ಸೋರೆಕಾಯಿ
ಸೋರೆಕಾಯಿ ಬಳ್ಳಿನ ನಾವು ಇಂಗ್ಲೀಷ್ನಲ್ಲಿ ಪಂಪ್ಕಿನ್ ಪ್ಲ್ಯಾಂಟ್ ಅಂತಲೂ ಹೇಳ್ತೀವಿ. ಸೊ ನಾನು ಈ ಸೋರೆಕಾಯಿ ಲೀವ್ಸ್ನ, ಅಂದರೆ ತುದಿನಲ್ಲಿರೋ ಚಿಗುರನ್ನ ಕಿತ್ಕೊಂಡೆ. ಕಿತ್ಕೊಂಡು ನಮ್ಮ ಮನೆಗೆ ನಾನು ತೊಗೊಂಡೋದೆ. ಅಂದರೆ ಎವ್ರಿ ಡೇ ನೀವು ಟೂ ಲೀವ್ಸ್ನ ಕಿತ್ಕೊಂಡ್ರೆ ಸಾಕು, ಎರಡು ಎಲೆಗಳನ್ನ ಸೋರೆಕಾಯ್ದು ಕಿತ್ಕೊಂಡ್ರೆ ಸಾಕು. ನಮ್ಮ ಫಾರ್ಮ್ನಲ್ಲೇ ನಾವು ಶುಂಠಿ ಬೆಳೆದಿದ್ದೀವಿ. ನಾನು ಶುಂಠಿ ಕೂಡ ಇಲ್ಲಿ ನ್ಯಾಚುರಲ್ಲಾಗಿ ಫ್ರೆಶ್ಶಾಗಿ ಕಿತ್ಕೊಂಡೆ. ನಮ್ಮ ಫಾರ್ಮಿಂದ ಶುಂಠಿನ ನಾನು ಕಿತ್ಕೊಂಡು ಶುಂಠಿ ಮತ್ತು ಸೋರೆ ಗಿಡದ ಎಲೆಗಳನ್ನ ಮನೆಗೆ ತೊಗೊಂಡೋದೆ. ಸೊ ಅದನ್ನು ತೊಳೆದ್ಬಿಟ್ಟು ನಾನು ಏನು ಮಾಡಿದೆ ಅಂದರೆ ಕುಟಾಣಿನಲ್ಲಿ ಶುಂಠಿ ಮತ್ತು ಸೋರೆ ಗಿಡದ ಎಲೆಗಳನ್ನ ಕುಟ್ಟಿದೆ. ಚೆನ್ನಾಗಿ ರಸ ಬಿಟ್ಕೊಳ್ಳೋವರೆಗೂ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ನಾನು ಬಿಸಿನೀರನ್ನು ರೆಡಿ ಇಟ್ಕೊಂಡಿದ್ದೆ.
ನಾನು ಆಲ್ರೆಡಿ ಕುಟ್ಟಬೇಕಾದ್ರೇ ಬಿಸಿನೀರನ್ನು ಕಾಯಿಸ್ತಾ ಇದ್ದೆ.
ಯಾಕೆಂದರೆ ನಾವು ಈ ರಸನ ಹೇಗೆ ಪ್ರತಿನಿತ್ಯ ಉಪಯೋಗಿಸ್ಬೇಕು ಅಂದರೆ, ಒಂದು ಗ್ಲಾಸ್ ಬಿಸಿನೀರಿಗೆ ಈ ರಸ ಶುಂಠಿ ಮತ್ತು ಸೋರೆ ಗಿಡದ, ಅಂದರೆ ಸೋರೆ ಎಲೆಗಳು ಏನಿದೆ, ಸೋರೆಕಾಯಿ ಎಲೆ ಗಿಡದ ಏನು ಎಲೆಗಳಿದೆ ಅದನ್ನೆರಡೂ ಪೇಸ್ಟ್ ಮಾಡಿ ಆ ರಸ ಏನು ಬರುತ್ತೆ ಆ ರಸನ ಬಿಸಿನೀರಿಗೆ ಹಾಕ್ಕೊಂಡು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಸೇವಿಸೋದ್ರಿಂದ ಇದರಿಂದ ತುಂಬ ಉಪಯೋಗಗಳಿದೆ. ಈಗ ಉಪಯೋಗಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಈ ಸೋರೆ ಎಲೆದ ರಸ ನೀವು ಪ್ರತಿನಿತ್ಯ ಸೇವಿಸೋದ್ರಿಂದ ಬೆಳಿಗ್ಗೆ ಮತ್ತು ನೈಟ್ ಊಟ ಆಗಿ ಮಲ್ಗೋದಕ್ಕೂ ಮುಂಚೆ ಒಂದು ಗ್ಲಾಸ್ ಬಿಸಿನೀರಿಗೆ ಹಾಕ್ಕೊಂಡು ಸೇವಿಸೋದ್ರಿಂದ the main ಉಪಯೋಗ ಏನು ಅಂದರೆ ಅಡ್ವಾಂಟೇಜು, ನಿಮ್ಮ ದೇಹದಲ್ಲಿ ನೀವು ದಪ್ಪ ಆಗಿದ್ದರೆ, ನೀವು ಒಬೇಸ್ ಆಗಿದ್ದರೆ, ಓವರ್ ವೆಯ್ಟ್ ಆಗಿದ್ದರೆ, ನೀವು ವೆಯ್ಟ್ ರಿಡಕ್ಷನ್ಗೆ ತುಂಬ ಕಷ್ಟಪಡ್ತಾಯಿದ್ರೆ ಇದು ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ನಾನು ವೈಯಕ್ತಿಕವಾಗಿ ಟ್ರೈ ಮಾಡಿದ್ದೀನಿ. ಈ ರಸನ ತಗೊಳ್ಳೋದ್ರಿಂದ ಬೇಗ ನೀವು ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಬೋದು. ನೀವು ಯೋಚಿಸ್ತಿರ್ಬೋದು, ಈ ಅಂದರೆ ಈ ಬಿಸಿನೀರಿಗೆ ನಾವು ಸೋರೆ ಗಿಡದ ರಸ ಹಾಕ್ಕೊಂಡು ಕುಡಿದ್ರೆ ಹೇಗೆ ನಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ ಅಂತ. ಸೋರೆ ಎಲೆದು ಮೇಯ್ನು ಪರ್ಪಸ್ ಏನಂದರೆ, ಉಪಯೋಗ ಏನಂದರೆ, ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆನ ಬೇಗ ಫಾಸ್ಟ್ ಮಾಡುತ್ತೆ. ನಾವು ಏನೇ ಫ್ಯಾಟಿ ಫುಡ್ ತಿಂದಿದ್ರು, ಕೊಲೆಸ್ಟ್ರಾಲ್ ಫುಡ್ ತಿಂದಿದ್ರು, ಸಾಲಿಡ್ ಫುಡ್ ತಿಂದಿದ್ರು ಬೇಗ ಜೀರ್ಣಿಸ್ಕೊಳ್ಳೋ ಅಂಥ ಶಕ್ತಿನ ನಮ್ಮ ದೇಹದಲ್ಲಿ ವೃದ್ಧಿಸೋದ್ರಿಂದ ಬೇಗ ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಕೂಡ ಟ್ರೈ ಮಾಡಿ.